Savi Bhojana ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾನು ನಿಮಗೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಖಾರ ಪೊಂಗಲ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದ್ರಲ್ಲಿ ಏನು ಸ್ಪೆಷಾಲಿಟಿ ಅಂದರೆ, ಈ ಖಾರ ಪೊಂಗಲ್ನ ಮಾಡಿಟ್ಟು ನೀವು ಆಫ್ಟರ್ ಒಂದು 4-5 ಅವರ್ಸ್ ಆದ್ರೂ ಏನು ಗಟ್ಟಿ ಆಗಿರಲ್ಲ. ಬನ್ನಿ, ಇದು ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಟ್ ಮಾಡ್ಕೊಳ್ಳೋಣ. ಸುಮಾರು ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಕಾಳು ಮೆಣಸು ತೊಗೊಂಡಿದ್ದೀನಿ. ನಂತರ 1 ಟೀ ಸ್ಪೂನ್ ಅಷ್ಟು ಜೀರಿಗೆ, ಆ ನಂತರ ನಾನು ಅರಿಶಿನ ಪೌಡರ್ ಒಂದು 3/4 ಟೀ ಸ್ಪೂನ್ ತೊಗೊಂಡಿದ್ದೀನಿ. ನಿಮಗೆ ಕಲರ್ ಜಾಸ್ತಿ ಬೇಕು ಅಂದರೆ 1 ಟೀ ಸ್ಪೂನ್ ಆ್ಯಡ್ ಮಾಡ್ಬೋದು. ಆ ನಂತರ ಒಂದು 1/4 ಟೀ ಸ್ಪೂನ್ ಅಷ್ಟು ಇಂಗು, ಆ ನಂತರ ನೋಡಿ ಒಂದು 1/4 ಕಪ್ಪಷ್ಟು ತುಪ್ಪ ತೊಗೊಂಡಿದ್ದೀನಿ. ನಿಮಗೆ ತುಪ್ಪ ಜಾಸ್ತಿ ಬೇಕು ಅಂದ್ರೆ ಹಾಕೊಳ್ಳಿ. ಆ ನಂತರ ಒಂದು 1/4 ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿನ ಮಧ್ಯ ಸೀಳಿಟ್ಕೊಂಡಿದ್ದೀನಿ. ಒಂದು 2 ಕರಿಬೇವಿನ ಸೊಪ್ಪು, ಒಂದು 1/4 ಇಂಚಷ್ಟು ಶುಂಠಿನ ತುರಿದಿಟ್ಕೊಂಡಿದ್ದೀನಿ. ಆ ನಂತರ ನೋಡಿ ಇಲ್ಲಿ ಒಂದು 15ರಿಂದ 20 ಗೋಡಂಬಿ ತಗೊಂಡಿದ್ದೀನಿ. ನಿಮ್ಗೆ ಜಾಸ್ತಿ ಬೇಕು ಅಂದ್ರೂ ಆ್ಯಡ್ ಮಾಡ್ಬೋದು. ಇಲ್ಲಿ ನಾನು ಒಂದು ಕಪ್ಪು ಮೆಷರ್ಮೆಂಟ್ ಕಪ್ಪಲ್ಲಿ ಸೊಸೈಟಿ ಅಕ್ಕಿ, ಅಂದರೆ ದೋಸೆ ಅಕ್ಕಿನ ಚೆನ್ನಾಗಿ ತೊಳೆದು 1 ಅವರ್ ನೆನೆಸಿದ್ದೀನಿ. ಆ ನಂತರ ಅರ್ಧ ಕಪ್ಪಷ್ಟು ಹೆಸರು ಬೇಳೆನ ಜಸ್ಟ್ ತೊಳೆದಿಟ್ಟಿದ್ದೀನಿ, ಹುರಿದಿಲ್ಲ ಇದನ್ನ, ಜಸ್ಟ್ ಇದನ್ನ ತೊಳೆದಿಟ್ಟಿದ್ದೀನಿ ಒಂದ್ಸಲ. ಆ ನಂತರ ನೋಡಿ ನಾನು ಇದೇ ಯಾವ ಮೆಷರ್ಮೆಂಟ್ ಕಪ್ಪಲ್ಲಿ ಅಕ್ಕಿ ತಗೊಂಡಿದ್ದೆ ಅದೇ ಕಪ್ಪಲ್ಲಿ 8 ಕಪ್ಪಷ್ಟು ನೀರು ಇಟ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮಾಡೋ ವಿಧಾನ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಕುಕ್ಕರ್ನ ಬಿಸಿ ಮಾಡಿಕೊಂಡು ಇದಕ್ಕೆ ನಾನೀಗ 1 ಟೀ ಸ್ಪೂನ್ ತುಪ್ಪ ಹಾಕಿ ಜಸ್ಟ್ ತೊಳೆದಿರೋಂಥ ಹೆಸರು ಬೇಳೆನ ಹಾಕ್ಕೊಂಡು ಇದನ್ನ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕನೂ ಫ್ರೈ ಮಾಡ್ಕೊಳ್ಳೋಣ. ಇದರಲ್ಲಿ ಸ್ವಲ್ಪನೂ ಸ್ಮೆಲ್ ಇರಬಾರ್ದು. ಸಪೋಸ್ ಏನಾದ್ರೂ ಅದು ಹೆಸರು ಬೇಳೆ ಸ್ಮೆಲ್ ಇತ್ತು ಅಂದ್ರೆ ಪೊಂಗಲ್ ತಿನ್ನೋದಕ್ಕೆ ಖಂಡಿತವಾಗ್ಲೂ ರುಚಿಯಾಗಿರಲ್ಲ. ಹಾಗಾಗಿ ಇದರಲ್ಲಿ ಚೆನ್ನಾಗಿ ಹಸಿ ಸ್ಮೆಲ್ ಎಲ್ಲ ಹೋಗಿ ಗಮ್ ಅಂತ ಟೇಸ್ಟ್ ವಾಸನೆ ಬರುತ್ತೆ. ಅಲ್ಲಿ ತನಕನೂ ಇದನ್ನ ಈ ರೀತಿ ಲೈಟ್ ಕೆಂಪಾಗೋ ತನಕ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ನಾನು ಜಸ್ಟ್ 1 ಕಪ್ಪಷ್ಟು ನೀರು ಹಾಕ್ಬಿಟ್ಟು ಒಂದು 1/4 ಟೀ ಸ್ಪೂನ್ ಅಷ್ಟು ಅರಿಶಿನ ಪೌಡರ್ ಹಾಕಿ ಇದನ್ನ ಕುಕ್ಕರ್ ಕ್ಲೋಸ್ ಮಾಡಿ ನಾನು 2 ವಿಷಲ್ ಹೊಡ್ಸ್ಕೊಳ್ತೀನಿ. ಇದು ಯಾವುದೇ ಕಾರಣಕ್ಕೂ ಉಕ್ಕಬಾರ್ದು, ಹಾಗಾಗಿ ಬರೀ ಒಂದೇ ಕಪ್ ನೀರು ಹಾಕಿದ್ದೀನಿ. ಇದು ಬೆಂದ ನಂತರ ನಾನು ಚೆನ್ನಾಗಿ ಮಸ್ಕೊಂಡು ಇನ್ನೊಂದು ಕಪ್ ನೀರನ್ನ ಆ್ಯಡ್ ಮಾಡ್ಕೊಳ್ತೀನಿ. ಆ ನಂತರ ನೋಡಿ ಇದು 2 ವಿಷಲ್ ಆಗಿದೆ. ಈಗ ಏನು ಮಾಡ್ತಾ ಇದ್ದೀನಿ, ಇದನ್ನ ಕಂಪ್ಲೀಟಾಗಿ ಕೂಲ್ ಆಗೋದಕ್ಕೆ ಬಿಟ್ಬಿಡೋಣ. ಇದು ಕೂಲ್ ಆಗ್ತಾ ಇರೋಷ್ಟರಲ್ಲಿ ನಾವೇನು ಮಾಡೋಣ, ನೆಕ್ಸ್ಟ್ ಇವಾಗ ನೀವು ಈಗ ಪೊಂಗಲ್ ಮಾಡೋಕೆ ಶುರು ಮಾಡ್ಕೊಳ್ಳೋಣ. ನೀವು ಯಾವ ಪಾತ್ರೆಯಲ್ಲಿ ಪೊಂಗಲ್ ಮಾಡ್ತೀರಾ ಆ ಪಾತ್ರೆನ ಬಿಸಿ ಮಾಡಿಕೊಂಡು ಇದಕ್ಕೆ ನಾನು ಏನು ಮಾಡಿದ್ದೀನಿ, ಅಕ್ಕಿನ ತೊಳ್ಕೊಂಡು ಆಲ್ರೆಡಿ ಇದನ್ನ ನಾನು ಫಿಲ್ಟರ್ ವಾಟ್ರಲ್ಲೇ ನೆನೆಸಿದ್ದೆ. 1 ಕಪ್ ಅಕ್ಕಿಗೆ 2 ಕಪ್ಪಷ್ಟು ನೀರು ಹಾಕಿ ಇವಾಗ ಇದಕ್ಕೆ ನಾನು ಉಪ್ಪು ಹಾಕ್ಬಿಟ್ಟು ಇನ್ನೂ ಒಂದು 4 ಕಪ್ಪಷ್ಟು ನೀರು ಹಾಕ್ತೀನಿ. ಟೋಟಲ್ 6 ಕಪ್ಪು ನೀರನ್ನ ಇದನ್ನ ಕುದಿಯಕ್ಕೆ ಬಿಡಬೇಕು. ಇದು ನೋಡಿ ಈ ರೀತಿ ಚೆನ್ನಾಗಿ ಕುದಿ ಬಂದಾಗ ಒಂದ್ಸಲ ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಇದನ್ನ ಏನ್ ಮಾಡ್ತೀನಿ ಅಂತ ಹೇಳಿದ್ರೆ, ಗ್ಯಾಸ್ನ ಒಂದು ಮೀಡಿಯಂ ಫ್ಲೇಮಲ್ಲಿ ಇಟ್ಟು 100% ಕುಕ್ ಆಗಬೇಕು, ಸಾಫ್ಟಾಗಿ ಆ ರೀತಿ ಕುಕ್ ಆಗಕ್ಕೆ ಬಿಡ್ತೀನಿ. ಅದನ್ನ ಪಕ್ಕದ ಸ್ಟವ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇವಾಗ ಅಷ್ಟರಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ ನಾನು ಒಂದು ಫ್ರೈಯಿಂಗ್ ಪ್ಯಾನ್ಗೆ ಏನು ಮಾಡಿದ್ದೀನಿ, 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಂಡು ಇದಕ್ಕೆ ಜೀರಿಗೆ, ಆ ನಂತರ ಕಾಳು ಮೆಣಸು ಹಾಕೊಳ್ತಾ ಇದ್ದೀನಿ. ಇವಾಗ ನೋಡಿ, ನಾನು ಕಾಳು ಮೆಣಸು ಸ್ವಲ್ಪನೇ ಹಾಕಿದ್ದೀನಿ. ಆ ನಂತರ ಬೇಕು ಅಂದರೆ ನಾವು ಮೆಣಸಿನ ಪುಡಿನೂ ಹಾಕೊಬೋದು. ಈಗ ಇಂಗು, ಶುಂಠಿ, ನಂತರ ಕರಿಬೇವು ಮತ್ತು ಹಸಿಮೆಣ್ಸಿಕಾಯಿ ಹಾಕೊಳ್ತಾ ಇದ್ದೀನಿ. ಗೋಡಂಬಿನೂ ಹಾಕೊಂಡು ಇದನ್ನ ಏನು ಮಾಡಬೇಕು ಅಂತಂದರೆ ಹೊಂಬಣ್ಣ ಬರೋ ತನಕ, ಲೈಟ್ ಬ್ರೌನ್ ಆಗೋ ತನಕನೂ ಇದನ್ನ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದ್ 2-3 ಸೆಕೆಂಡ್ ಅಷ್ಟರಲ್ಲಿ ಇದು ಬ್ರೌನ್ ಆಗುತ್ತೆ. ಈಗ ನಾನು ಇದಕ್ಕೆ ಏನು ಮಾಡ್ತಾ ಇದ್ದೀನಿ, ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ಈಗ ಅರಿಶಿನ ಪೌಡ್ರ್ ಹಾಕ್ತಾ ಇದ್ದೀನಿ, ಅರ್ಧ ಟೀ ಸ್ಪೂನಷ್ಟು ಹಾಕ್ಬಿಟ್ಟು ಇದನ್ನ ಒಂದ್ಸಲ ಫ್ರೈ ಮಾಡಿಬಿಟ್ಟು ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಇಲ್ಲಾಂದರೆ ಒಂದು ಕಾಲು ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಜಸ್ಟ್ ಇದನ್ನ ಮಿಕ್ಸ್ ಮಾಡಿಬಿಟ್ಟು ತೆಗೆದಿಟ್ಕೊಳ್ಳೋಣ. ಇದನ್ನೇನು ಬೇಯಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ನೀಟಾಗಿ ಮಿಕ್ಸ್ ಆದರೆ ಸಾಕು. ಈಗ ನೋಡಿ, ಆಲ್ಮೋಸ್ಟ್ ಅಲ್ಲೂ ಅನ್ನನೂ ಚೆನ್ನಾಗಿ ಬೆಂದು ಆಗಿದೆ. ಈಗ ಗ್ಯಾಸ್ನ ನಾನು ಸಿಮ್ಮಲ್ಲಿ ಇಟ್ಕೊಂಡು ಪರ್ಫೆಕ್ಟಾಗಿ ಆಗಿದೆ ಅಂತ ಚೆಕ್ ಮಾಡ್ತಾ ಇದ್ದೀನಿ. ನೋಡಿ, ಆಲ್ಮೋಸ್ಟ್ ಅಲ್ಲಿ ನೀಟಾಗಿ ಬೆಂದಿದೆ. ಈಗ ಇಲ್ಲಿ ಬೆಂದಿದ ಮೇಲೆ ಇವಾಗ ನಾವೇನು ಒಗ್ಗರಣೆ ಮಾಡ್ಕೊಂಡಿದ್ವಿ, ಈ ಒಗ್ಗರಣೆನ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗಲೇ ನಾನೀಗ ಹಸಿಕಾಯಿ ತುರಿ ಹಾಕೊಳ್ತಾ ಇದ್ದೀನಿ. ನಿಮ್ಗೇನಾದ್ರೂ ಒಣಕೊಬ್ಬರಿ ತುರಿ ಹಾಕೊಬೇಕು ಅಂದ್ರೂ ಆ್ಯಡ್ ಮಾಡ್ಬೋದು, ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ ಟೇಸ್ಟು. ಈಗ ನಾನು ಏನು ಹೆಸರು ಬೇಳೆನ ಕೂಗ್ಸಿದೆ ಅದಕ್ಕೆ ಇನ್ನೊಂದು ಕಪ್ ನೀರು ಹಾಕಿ ನೀಟಾಗಿ ಮಸ್ಕೊಂಡಿದ್ದೀನಿ. ಇದನ್ನ ಯಾವುದೇ ಕಾರಣಕ್ಕೂ ನೆನ್ಪಿಟ್ಕೊಳ್ಳಿ, ಲಾಸ್ಟಲ್ಲೇ ಹಾಕ್ಬೇಕು, ಇದೇ ಒಂದು ತುಂಬ ಇಂಪಾರ್ಟೆಂಟು. ನೋಡಿ, ಈ ರೀತಿ ಲಾಸ್ಟಲ್ಲಿ ಹಾಕ್ಬಿಟ್ಟು ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ ಕುಕ್ಕರ್ನು ತೊಳೆದು ಸ್ವಲ್ಪ ನೀರೆಲ್ಲ ಹಾಕೊಳ್ತೀನಿ. ಹಾಕೊಂಡು ನೀಟಾಗಿ ಇವಾಗ ಮಿಕ್ಸ್ ಮಾಡಿಬಿಟ್ಟು ಇದನ್ನ ಒಂದ್ಸಲ ಮೇಲೆ ಮುಚ್ಚಿ ನಾನು ಇದನ್ನ ಜಸ್ಟ್ ಒಂದು 2ರಿಂದ 3 ನಿಮಿಷ, ಜಾಸ್ತಿ ಬೇಕಾಗಿಲ್ಲ, 2ರಿಂದ 3 ನಿಮಿಷ ಜಸ್ಟ್ ಇದನ್ನ ಒಂದು ಸಿಮ್ಮಲ್ಲೇ ಇಟ್ಕೊಂಡು, ಒಂದು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊಳ್ಳೋಣ. ನೋಡಿ, ಈ ರೀತಿ ಲೈಟಾಗಿ ಕುದಿ ಬರ್ತಾ ಇರ್ಬೇಕಾದ್ರೆ ನಾನೀಗ ಉಪ್ಪು ಖಾರ ಚೆಕ್ ಮಾಡಿದೆ, ಸ್ವಲ್ಪ ಕಮ್ಮಿ ಅನಿಸ್ತು. ಹಾಗಾಗಿ ನಾನೀಗ ತಿರ್ಗಾ ಇದಕ್ಕೆ ನಾನು ಉಪ್ಪು ಆ್ಯಡ್ ಮಾಡ್ತಾ ಇದ್ದೀನಿ. ಆ ನಂತರ ನೋಡಿ, ಪೆಪ್ಪರ್ ಪೌಡರ್, ಕರಿಮೆಣಸಿನ ಪುಡಿನ ಆ್ಯಡ್ ಮಾಡ್ತಾ ಇದ್ದೀನಿ ಇನ್ನೊಂದು ಒಂದು ಅರ್ಧ ಟೀ ಸ್ಪೂನಷ್ಟು. ಈಗ ಇದೆಲ್ಲನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಜಸ್ಟ್ ಇವಾಗ ಏನು ಇದು ಕುದಿಬೇಕು ಅಂತ ಏನಿಲ್ಲ, ನೀಟಾಗಿ ಮಿಕ್ಸ್ ಮಾಡ್ತಾ ಇರ್ಬೇಕಾದ್ರೆ ಆ ಬಿಸಿಗೇನೆ ನೀಟಾಗಿ ಎಲ್ಲ ಹೊಂದ್ಕೊಳ್ಳುತ್ತೆ ಮೆಣಸಿನ ಪುಡಿ, ಉಪ್ಪು ಎಲ್ಲನೂ. ಈಗ ನಾನೇನು ಮಾಡ್ತಾ ಇದ್ದೀನಿ, ಇಮಿಡಿಯೇಟಾಗಿ ಗ್ಯಾಸ್ ಆಫ್ ಮಾಡಿಬಿಟ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ನೀವು ತುಪ್ಪ ಎಷ್ಟು ಹಾಕಿದ್ರೂ ಪೊಂಗಲ್ಗೆ ಭಾಳ ಚೆನ್ನಾಗಿರುತ್ತೆ. ನೋಡಿ, ಈಗ ಇದ್ರ ಕನ್ಸಿಸ್ಟೆನ್ಸಿ ನೀವು ನೋಡ್ತಾ ಇರ್ಬೋದು, ಇದಕ್ಕಿಂತ ಒಂಚೂರು ಗಟ್ಟಿ ಆಗುತ್ತೆ ಅಷ್ಟೇನೆ, ತುಂಬ ಗಟ್ಟಿ ಆಗಲ್ಲ, ಇದು ಅಷ್ಟೇನೆ. ಈಗ ನಾನು ನಿಮಗೆ ಪ್ರೂಫ್ ಸಹಿತ ತೋರಿಸ್ತೀನಿ. ನೋಡಿ, ಈಗ ನಾನು ನಿಮಗೆ ನನ್ನ ಮೊಬೈಲಲ್ಲಿ ಟೈಮ್ ನೋಡ್ತಾ ಇರ್ಬೋದು, ಇದು ಸುಮಾರು ಒಂದು 12:30 ಇದೆ, ಅಂದರೆ 12:23 ಇದೆ ಟೈಮ್ ಈಗ. ಇದನ್ನ ನಾನು ಆಫ್ಟರ್ ನೋಡಿ ಇದೆಲ್ಲ ಆರಿದ ಮೇಲೆ ತೋರಿಸ್ತಾ ಇದ್ದೀನಿ. ಈಗ ನನ್ನ ಮೊಬೈಲಲ್ಲಿ ಟೈಮ್ ಬಂದು 2 o'clock ಇದೆ, 1.5 ಅವರ್ ಗ್ಯಾಪ್ ಆಗಿದೆ, ಆದ್ರೂ ಒಂದು ಸ್ವಲ್ಪನೂ ಗಟ್ಟಿಯಾಗಿಲ್ಲ. ಇದು ಹೀಗೇನೆ ನಾನು ಹೇಳ್ತಾ ಇದ್ದೀನಿ ನೋಡಿ, ಟಿಲ್ ಈವ್ನಿಂಗ್ ನೈಟ್ ತಿಂದ್ರೂ ಇದೇ ಕನ್ಸಿಸ್ಟೆನ್ಸಿ ಇರುತ್ತೆ, ಯಾವುದೇ ಟೇಸ್ಟಲ್ಲೂ ಚೇಂಜ್ ಆಗಲ್ಲ, ಏನೂ ಆಗೋದಿಲ್ಲ. ನೀವು ಸಹ ಈ ರೆಸಿಪಿನ ಖಂಡಿತವಾಗ್ಲೂ ಟ್ರೈ ಮಾಡಿ. ಈ ಮಕರ ಸಂಕ್ರಾಂತಿಗೆ ಹೇಗೆ ಬಂತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳೋದನ್ನ ಮರಿಬೇಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಟೇಸ್ಟಿ ಮತ್ತು ಯಮ್ಮಿ ರೆಸಿಪಿಗಾಗಿ Savi Bhojana ಕಾರ್ಯಕ್ರಮಕ್ಕೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thanks a lot for watching. Wish you happy Makara Sankranti.